ಓಂ ಶಾಂತಿ. ಧರ್ಮರಾಯನ ಮೂರನೆಯ ಭಾಗವನ್ನು ನೋಡೋಣ.
ಓಂ ಶಾಂತಿ. ದಿನಾಂಕ 3/5/72ರ ಅವ್ಯಕ್ತ ಮುರಳಿಯಲ್ಲಿ ಬಾಬಾ ಅವರು ತಿಳಿಸ್ತಾರೆ, ಮಕ್ಕಳೇ, ಪ್ರತಿ ಸಮಯದಲ್ಲೂ ನಿಮ್ಮ ಸಂಕಲ್ಪ ಶ್ರೇಷ್ಠವಾಗಿರಬೇಕು. ಏಕೆಂದರೆ ಸಂಕಲ್ಪ ಕೂಡ ಖಜಾನೆ ಆಗಿದೆ ಅಂತ ಬಾಬಾ ಹೇಳ್ತಾರೆ. ವ್ಯರ್ಥ ಸಂಕಲ್ಪ ಅಥವಾ ಅಶುದ್ಧ ಸಂಕಲ್ಪ ಮಾಡಿದರೆ ಈ ಸಮಯದಲ್ಲಿ ಯಾವುದೇ ಶಿಕ್ಷೆ ಪ್ರತ್ಯಕ್ಷ ರೂಪದಲ್ಲಿ ಸಿಗದೇ ಇರ್ಬೋದು, ಆದರೆ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಇಲ್ಲದೆ ಆ ಶಿಕ್ಷೆಯ ಅನುಭವ ಮಾಡ್ತೀರಾ ಅಂತ ಬಾಬಾ ಹೇಳ್ತಾರೆ. ಆದ್ದರಿಂದ ಖಜಾನೆಯನ್ನು ವ್ಯರ್ಥವಾಗಿ ಕಳೀತಾ ಇದ್ದರೆ ತಂದೆಯಿಂದ ಯಾವ ಆಸ್ತಿ ನೀವು ಪ್ರಾಪ್ತಿ ಮಾಡ್ಕೊಳ್ಬೇಕಾಗಿರುತ್ತೆ ಅದನ್ನು ಪ್ರಾಪ್ತಿಯ ಅನುಭವ ಆಗಲ್ಲ. ಏಕೆಂದರೆ ವ್ಯರ್ಥ ಸಂಕಲ್ಪ ಅಥವಾ ಬೇಡದೇ ಇರುವ ಸಂಕಲ್ಪ ವಿಚಾರದಲ್ಲಿ ನಾವು ಮುಳುಗಿದರೆ ಪರಮಾತ್ಮ ನೆನಪು ನಮಗೆ ಬರಲ್ಲ. ಆವಾಗ ನಮಗೆ ತಂದೆಯಿಂದ ಯಾವ ಆಸ್ತಿ ನಾವು ಪಡ್ಕೊಳ್ಬೇಕಾಗಿದೆಯೋ ಅದು ಪ್ರಾಪ್ತಿ ಆಗಲ್ಲ ಅಂತ ಬಾಬಾ ತಿಳಿಸ್ತಾರೆ. ಹಾಗೂ ನಾವು ಯಾವ ಗುರಿ ಇದೆ, ನಮ್ಮ ಗುರಿ ಏನು, ನಾವು ಒಳ್ಳೆ ಸತ್ಯುಗದಲ್ಲಿ ಒಳ್ಳೆ ಪದವಿ ಪಡ್ಕೊಳ್ಬೇಕು ಅನ್ನುವಂಥ ಗುರಿ ಇದೆ, ಆ ಗುರಿ ತಲುಪೋಕ್ಕೂ ನಮ್ಗೆ ಆಗಲ್ಲ. ಆದ್ದರಿಂದ ಬಾಬಾರವರು ತಿಳಿಸ್ತಾರೆ, ಮಕ್ಕಳೇ, ನೀವು ಪ್ರತಿ ಹೆಜ್ಜೆಯಲ್ಲೂ ಕೂಡ ಚೆಕಿಂಗ್ ಮಾಡ್ಕೊಳ್ತಾ ಹೋಗಿ, ಇದು ಬಹಳ ಅವಶ್ಯಕತೆ ಇದೆ. ನನ್ನಲ್ಲಿ ಶುದ್ಧ ಅಥವಾ ಸಮರ್ಥವಾದ ಸಂಕಲ್ಪ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಒಂದು ಹೆಜ್ಜೆಯಲ್ಲಾದರೂ ನಮಗೆ ಗಮನ ಕಡಿಮೆ, ನಮ್ಮ ಮೇಲೆ ನಮಗೆ ಗಮನ ಇಲ್ಲ ಅಂದಾಗ ನಾವು ಏನಾಗ್ಬಿಡ್ತೀವಿ, ಕೆಳಗೆ ಬಂದುಬಿಡ್ತೀರಾ ನೀವು ಅಂತಾರೆ ಬಾಬಾ. ಇಷ್ಟೊಂದು ಗಮನ ನಿಮಗೆ ಇರಬೇಕು, ಯಾಕೆಂದರೆ ಸಮಯ ಹತ್ತಿರ ಬರ್ತಾ ಇದೆ. ನಮ್ಮನ್ನು ನಾವು ಪರಿವರ್ತನೆ ಆಗಿ ಸಂಪಾದನೆ ಮಾಡಿಕೊಳ್ಬೇಕು. ಇದು ಸಂಪಾದನೆ ಮಾಡಿಕೊಳ್ಳುವ ಸಮಯ ಆಗಿದೆ ಅಂತಾರೆ ಬಾಬಾ. ಮತ್ತೆ ಬಾಬಾ ಹೇಳ್ತಾರೆ, ಮೊದಲು ಬೇರೆ ಸಮಯ ಇತ್ತು. ಅಂದರೆ ಏನೇ ತಪ್ಪು ಮಾಡಿದ್ರು ಪರಮಾತ್ಮ ನಮಗೇನು ಹೇಳ್ತಾರೆ, ಮುದ್ದು ಮಕ್ಕಳೇ, ಮಧುರ ಮಕ್ಕಳೇ ಅಂತ ಹೇಳ್ತಾ ಇದ್ರು. ಆದರೆ ಈಗ ಆ ಸಮಯ ಕಳೆದೋಗಿದೆ.
ತಂದೆಯ ಸಹ ಸಮಯಕ್ಕೆ ಅನುಗುಣವಾಗಿ ದಯಾಹೃದಯ ಆಗಿ ಒಂದಲ್ಲ ಒಂದು ಸಲಹೆ ಸೂಚನೆ ಕೊಡ್ತಾ ಬಂದರು, ಇಲ್ಲಿವರೆಗೂ ಬಂದರು. ಆದರೆ ಈಗ ಆ ಸಮಯ ಸಮಾಪ್ತಿ ಆಗ್ಬಿಟ್ಟಿದೆ ಅಂತಾರೆ ಬಾಬಾ. ಈಗ ಪರಮಾತ್ಮ ದಯಾಹೃದಯ ಆಗಿ ಇರಲ್ಲ ನಮ್ಮ ಜೊತೆಯಲ್ಲಿ. ಒಂದು ವೇಳೆ ಪರಮಾತ್ಮ ಇನ್ನೂ ನಮ್ಮ ಮೇಲೆ ಏನಾದರೂ ದಯೆ ತೋರಿಸ್ತಾ ಇದ್ದರೆ ಆತ್ಮಗಳು ಏನು ಮಾಡ್ತಾರೆ, ತಮ್ಮ ಮೇಲೆ ತಾವು ದಯೆ ತೋರಿಸ್ಕೊಳ್ಳಲ್ಲ. ಅವರು ನಾನು ಮುಂದೆ ನಾನು ಶಿಕ್ಷೆ ಅನುಭವಿಸ್ಬಾರ್ದು, ನಾನು ಈ ರೀತಿ ಒಳ್ಳೆ ಕರ್ಮ ಮಾಡಬೇಕು, ಒಳ್ಳೆ ಸಂಕಲ್ಪ ಇರಬೇಕು ನನ್ನಲ್ಲಿ ಅಂತ ಆ ರೀತಿಯ ಪುರುಷಾರ್ಥ ಮಾಡಲ್ಲ ಮಕ್ಕಳು. ಅದರಿಂದ ತಂದೆ ತಿಳಿಸ್ತಾರೆ, ಏನೇ ಆದರೂ ನಾನು ದಯೆ ತೋರಿಸ್ತೀನಿ ಅಂತ ತಿಳ್ಕೊಳ್ಳೋಕ್ಕೆ ಹೋಗಬೇಡಿ ಮಕ್ಕಳೇ ಅಂತಾರೆ ಬಾಬಾ. ನಾನು ದಯೆ ತೋರಿಸಲ್ಲ, ಸ್ವಲ್ಪ ಸಮಯವರೆಗೂ ನಾನು ದಯೆ ತೋರಿಸ್ತೀನಿ, ಇನ್ಮೇಲೆ ನಾನು ದಯೆ ತೋರ್ಸೋಕೆ ಹೋಗಲ್ಲ. ಈಗಂತೂ ಒಂದು ತಪ್ಪಿಗೆ 1000 ಪಟ್ಟು ಶಿಕ್ಷೆಯ ಲೆಕ್ಕಾಚಾರ ಚುಕ್ತಾ ಮಾಡಬೇಕಾಗಿರುತ್ತೆ. ಆದ್ದರಿಂದ ಈಗ ಸ್ವಲ್ಪನೂ ಕೂಡ ನೀವು ಹುಡುಗಾಟಿಕೆಯಲ್ಲಿ ಬರೋ ಸಮಯ ಅಲ್ಲ ಮಕ್ಕಳೇ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗ ನೀವು ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಬಹಳ ಎಚ್ಚರಿಕೆಯಿಂದ ಇರಬೇಕು. ನೀವು ಶ್ರೇಷ್ಠ ಸಂಕಲ್ಪವನ್ನು ಮಾಡ್ತಾ ಪ್ರತಿ ಹೆಜ್ಜೆಯಲ್ಲೂ ಪದಮದಷ್ಟು ಸಂಪಾದನೆ ಜಮಾ ಮಾಡ್ಕೊಳ್ತಾ ಹೋಗಿ ಅಂತ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಅದರ ಅನುಸಾರ ನೀವು ಒಳ್ಳೆ ಕರ್ಮವನ್ನೇ ಮಾಡ್ತಾ ಹೋಗಿ, ಮಾಡ್ತಾ ಪದ್ಮಾಪತಿಗಳು ಆಗಿ ಅಂತ ಬಾಬಾರವರು ನಮಗೆ ತಿಳಿಸ್ತಾ ಇದ್ದಾರೆ. ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ತಾ ಹೋಗಿ. ಒಂದು ವೇಳೆ ನೀವು ಈ ಸಂಗಮ ಯುಗದಲ್ಲಿ ಸಂಪಾದನೆ ಮಾಡಿಕೊಂಡಿಲ್ಲ ಅಂದರೆ ಪದಮಾಪದಂ ಭಾಗ್ಯಶಾಲಿ ಎಂದು ಹೇಗೆ ಕರೆಸ್ಕೊಳ್ತೀರಾ? ಒಂದು ಹೆಜ್ಜೆಯಲ್ಲೂ ಸಹ ಪದಮದಷ್ಟು ಸಂಪಾದನೆ ಇಲ್ಲದೆ ನೀವು ಇರಲೇಬಾರ್ದು ಅಂತ ಬಾಬಾರು ಹೇಳ್ತಾ ಇದ್ದಾರೆ. ಈ ರೀತಿ ನೀವು ಚೆಕ್ ಮಾಡ್ಕೊಳ್ತಾ ಹೋಗಿ. ಅಂತಿಮದಲ್ಲಿ ಪರಮಾತ್ಮನ ಸ್ವರೂಪ ಶಕ್ತಿಯ ಸ್ವರೂಪ ಆಗ್ಬಿಡುತ್ತೆ. ಆ ಸಮಯದಲ್ಲಿ ಪರಮಾತ್ಮ ದಯಾ ಸ್ವರೂಪ ಆಗಿರೋದಲ್ಲ, ದಯೆಯನ್ನು ತೋರಿಸುವಂಥವ್ರು ಆಗಿರಲ್ಲ. ಲಾಸ್ಟಲ್ಲಿ ಅವರ ರೂಪ ಹೇಗಿರುತ್ತೆ ಅಂದರೆ ಸದಾ ಸಂವಾರಿ ರೂಪದಲ್ಲಿ ತೋರಿಸಲಾಗುತ್ತೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಇಲ್ಲಿಯವರೆಗೆ ಮಕ್ಕಳು ಹುಡುಗಾಟಿಕೆಯನ್ನು ನೋಡ್ತಾ ಇದ್ರು ಬಾಬಾರವರು. ಆ ಹುಡುಗಾಟೆ ಮಾಡ್ತಾ ಇದ್ರು ಕೂಡ ಅವರನ್ನು ಮುಂದುವರಿಸುವಂಥ ಪಾತ್ರ ಇತ್ತು ಬಾಬಾರವ್ರದ್ದು. ಈಗ ಸಂವಾರದ ಸಮಯ ಹತ್ತಿರ ಬರ್ತಾ ಇದೆ.
ಮತ್ತು ದಯೆಯನ್ನು ತೋರಿಸೋ ಪಾತ್ರ ಸಮಾಪ್ತಿ ಆಗ್ಬಿಟ್ಟಿದೆ ಅಂತಾರೆ ಬಾಬಾ. ಆದ್ದರಿಂದ ಬಾಬಾ ಅವ್ರು ಹೇಳ್ತಾರೆ, ನೀವು ಅಸುರಿ ಸಂಸ್ಕಾರಗಳನ್ನು ಭಸ್ಮ ಮಾಡ್ಕೊಳ್ತಾ ಸಂವಾರಿ ರೂಪ ಧಾರಣೆ ಮಾಡ್ತಾ ಹೋಗಿ ಅಂತ ಬಾಬಾ ತಿಳಿಸ್ತಾರೆ. ಅಂದರೆ ಒಳ್ಳೆ ಗುಣಗಳನ್ನು ಧಾರಣೆ ಮಾಡಿ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ವ್ಯರ್ಥ ಸಂಕಲ್ಪಗಳನ್ನು ಸಂವಾರ ಮಾಡಿ ಸಮರ್ಥ ಸಂಕಲ್ಪ ಮಾಡಿ, ಒಳ್ಳೆ ಸಂಕಲ್ಪ ಮಾಡ್ತಾ ಹೋಗಿ ಅಂತ ಬಾಬಾರು ನಮಗೆ ತಿಳಿಸ್ತಾ ಇದ್ದಾರೆ. ಪರಮಾತ್ಮ ತಂದೆ, ಟೀಚರ್, ಸದ್ಗುರು ಈ ಮೂರು ರೂಪದಲ್ಲಿದ್ದಾರೆ. ಆದರೆ ಈ ಅಂತಿಮ ಸಮಯದಲ್ಲಿ ಪರಮಾತ್ಮ ಸದ್ಗುರುವಿನ ರೂಪದಲ್ಲಿ ಯಾವುದೇ ಪ್ರಕಾರದಿಂದಲೂ ಸರಿ ಮಕ್ಕಳನ್ನು ಪಾವನನಾಗಿ ಮಾಡಿಯೇ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀನಿ ಅನ್ನುವಂಥ ಪಾತ್ರ ಈಗ ಪರಮಾತ್ಮನಲ್ಲಿದೆ. ಹೇಗೆ ಸದ್ಗುರು ಇದ್ದಾರೆ ಅದೇ ರೀತಿ ನಾವು ಮಕ್ಕಳಿಗೂ ಕೂಡ ಪರಮಾತ್ಮ ಏನು ಮಾಡ್ತಾರೆ, ಸತ್ಯ ಸಂಕಲ್ಪ, ಸತ್ಯ ಮಾತು, ಸತ್ಯ ಕರ್ಮವನ್ನು ಮಾಡಿಸುವಂಥವ್ರು ಆಗಿದ್ದಾರೆ. ಜ್ಞಾನದ ಮೂಲಕ ಆಗಲಿ ಅಥವಾ ಶಿಕ್ಷೆಗಳು ಕೊಟ್ಟಾದರೂ ಸರಿ ಮಕ್ಕಳನ್ನು ಪರಿವರ್ತನೆ ಮಾಡಿಸ್ತಾರೆ. ನಾನು ಮಾಡಿಸೇ ಮಾಡಿಸ್ತೀನಿ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಈಗ ಪರಮಾತ್ಮ ಹೇಳ್ತಾರೆ ಸದ್ಗುರು ಈಗ ಪರಮಾತ್ಮ ಮಕ್ಕಳ ತುಂಟಾಟ ಅಥವಾ ಸೋಮಾರಿತನವನ್ನು ನೋಡೋದಕ್ಕೆ ಇಷ್ಟಪಡಲ್ಲ. ಆದ್ದರಿಂದ ತಂದೆ ತಿಳಿಸ್ತಾರೆ, ಇದು ಅಂತಿಮ ಸಮಯ ಆಗಿದೆ ಮಕ್ಕಳೇ. ತಂದೆಯ ರೂಪವನ್ನು ತಿಳ್ಕೊಂಡು ಹುಡುಗಾಟಿಕೆಯಲ್ಲಿ ಬಂದು ನಿಮ್ಮನ್ನು ನೀವು ಮೋಸ ಮಾಡಿಕೊಳ್ಳದೆ ಬಹಳ ಎಚ್ಚರಿಕೆಯಿಂದ ಇರಿ. ಯಾವುದೇ ರೀತಿಯ ವ್ಯರ್ಥ ಸಂಕಲ್ಪ ಆಗಲಿ ಕೆಟ್ಟ ಸಂಕಲ್ಪ ಮಾಡೋಕ್ಕೆ ಹೋಗಬೇಡಿ, ಶ್ರೇಷ್ಠ ಸಂಕಲ್ಪನೇ ಮಾಡ್ತಾ ಬನ್ನಿ ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ.
ಈಗ ಅಸುರಿ ಸಂಸ್ಕಾರಗಳನ್ನ ನಾವು ಭಸ್ಮ ಮಾಡ್ಕೊಳ್ತಾ ಧೈರ್ಯವನ್ನು ಇಟ್ಟು ಸಂಹಾರ ರೂಪದಲ್ಲಿ ನಾವು ಇರಬೇಕು. ಆ ರೀತಿಯಲ್ಲಿ ಧಾರಣೆಯನ್ನು ಮಾಡ್ಕೊಳ್ತಾ ಎಲ್ಲರಿಗೂ ಶುಭಾಶಯವನ್ನು ತಿಳಿಸ್ತಾ ಹೋಗಬೇಕು. ನಾವು ಸಂಹಾರ ಮಾಡ್ಕೊಳೋದಲ್ಲ, ಅನ್ಯರ ಸಂಸ್ಕಾರಗಳನ್ನು ಭಸ್ಮ ಮಾಡುವಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಈಗ ಸೂಕ್ಷ್ಮ ಶಿಕ್ಷೆಗಳ ಜೊತೆಗೆ ಸ್ಥೂಲ ಶಿಕ್ಷೆಗಳು ಆಗುತ್ತಾ ಹೋಗುತ್ತದೆ. ಅದ್ರ ಕಡೆ ನಾವು ಸಂಪೂರ್ಣ ಗಮನವನ್ನು ಕೊಡಬೇಕಾಗಿದೆ. ನಾವು ಕೇವಲ ಸೂಕ್ಷ್ಮ ಶಿಕ್ಷೆಗಳನ್ನ ಮಾತ್ರ ನಾವು ತಿಳಿಯಬಾರದು. ದಿನ ದಿನವೂ ಇವಾಗ ಹೆಚ್ಚುತ್ತಾ ಹೋಗ್ತಾ ಇದೆ ನಮ್ಮ ಶಿಕ್ಷೆಗಳು. ಯಾಕಂದರೆ ನಾವು ಮರ್ಯಾದೆಯಲ್ಲಿ ಇರಲದೆ ಇರುವ ಕಾರಣ. ಆದ್ದರಿಂದ ನಾವು ಈಶ್ವರಿಯ ಮರ್ಯಾದೆಯ ಅನುಸಾರವಾಗಿ ಯಾವ್ದಾರ ಒಂದು ವೇಳೆ ಅಪಮರ್ಯಾದೆಯ ಕರ್ತವ್ಯ ತಪ್ಪನ್ನು ಕರ್ಮವನ್ನು ಮಾಡಿದ್ವಿ ಅಂತಂದರೆ ಅದು ನಾವು ಮರ್ಯಾದೆಗೆ ಉಲ್ಲಂಘನೆ ಮಾಡ್ದಂಗೆ ಆಗತ್ತೆ. ಹಾಗಾಗಿ ನಮಗೆ ಶಿಕ್ಷೆಯ ಅನುಭವ ಜಾಸ್ತಿ ಆಗತ್ತೆ. ಆವಾಗ ಏನಾಗುತ್ತೆ ಅಂತಂದರೆ ದೈವಿ ಪರಿವಾರದ ಜೊತೆ ಇರುವಂತಹ ಸಂಬಂಧ, ಸ್ನೇಹ, ಆಮೇಲೆ ಶಕ್ತಿ, ವರ್ತಮಾನ ಸಮಯ ಇವೆಲ್ಲ ಆ ಸಂಪತ್ತಿನ ಖಜಾನೆಗಳನ್ನ ನಾವು ಕಳ್ಕೊಂಡ್ಬಿಡ್ತೀವಿ, ಅಂದ್ರೆ ವಂಚಿತರು ಆಗ್ಬಿಡ್ತೀವಿ. ಅದಕ್ಕೆ ತಂದೆ ಹೇಳ್ತಾ ಇದಾರೆ, ನಾವು ನಿಯಮಗಳನ್ನ ಅಂದ್ರೆ ಆ ಮರ್ಯಾದೆಗಳನ್ನ ಅನುಸರಿಸ್ತಾ ನಿಯಮಗಳ ಜೊತೆಗೆ ಶಕ್ತಿಯನ್ನ ನಾವು ಸ್ಥಾಪನೆ ಮಾಡ್ಕೊಂತ ಹೋಗ್ಬೇಕು. ಪ್ರತಿಯೊಂದರಲ್ಲೂ ಸಹ ನಾವು ಎಚ್ಚರಿಕೆಯನ್ನ ವಹಿಸ್ಬೇಕು. ನಮ್ಮ ಸಂಕಲ್ಪಗಳ ಮೇಲೆ ಸಂಪೂರ್ಣವಾಗಿ ಗಮನ ಇರಬೇಕು ಅಂತ ತಂದೆಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಸೂಕ್ಷ್ಮ ನಿಯಮಗಳ ಜೊತೆಗೆ ಸ್ಥೂಲ ನಿಯಮಗಳು ಸಹ ಆಗಿದೆ. ಸೂಕ್ಷ್ಮ ನಿಯಮಗಳು ಏನೆಲ್ಲ ನಾವು ಮಾಡ್ತಾ ಹೋಗ್ತೀವಲ್ವಾ, ಅದೇ ರೀತಿ ಸ್ಥೂಲ ನಿಯಮಗಳು ಅಂತಂದ್ರೆ ಕೆಟ್ಟದನ್ನ ಯೋಚನೆ ಮಾಡಬಾರ್ದು, ಆಮೇಲೆ ವ್ಯರ್ಥ ಸಂಕಲ್ಪಗಳನ್ನ ಮಾಡಬಾರ್ದು, ಅನ್ಯರನ್ನ ನೋಡಿ ಅಸೂಯೆ ಪಡಬಾರ್ದು. ಇವೆಲ್ಲವೂ ಸಹ ಸ್ಥೂಲವಾದ ನಿಯಮಗಳಾಗಿದೆ. ಅದರ ಪ್ರತಿಯಾಗಿ ನಾವು ಎಲ್ಲರ ಪ್ರತಿ ಶುಭ ಭಾವನೆ, ಶುಭ ಕಾಮನೆಯನ್ನ ಕೊಡಬೇಕು ಮತ್ತು ಎಲ್ಲರ ಅನ್ಯರ ಅಲ್ಲಿ ಇರುವಂತಹ ಅವಗುಣಗಳನ್ನ ನೋಡೋದು ಬಿಟ್ಟು ಅವರಲ್ಲಿ ಇರುವಂತಹ ಒಳ್ಳೆ ಒಳ್ಳೆ ಗುಣಗಳನ್ನ ನೋಡಬೇಕು. ಇದು ಎಲ್ಲವೂ ಸಹ ನಿಯಮ ಆಗಿದೆ. ಎಂಥದೇ ತಪ್ಪು ಮಾಡಿದ್ರೂ ಸಹ ಅದರ ಅನುಸಾರವಾಗಿ ನಮಗೆ ಶಿಕ್ಷೆ ಆಗೇ ಆಗತ್ತೆ. ಆ ಕರ್ಮದ ಫಲ ನಮಗೆ ಸಿಕ್ಕೇ ಸಿಗತ್ತೆ. ಆದ್ದರಿಂದ ನಾವೇ ಇವಾಗ ಕಾನೂನಿನ ರಚಯಿತರು ಆಗಿದ್ದೀವಿ ಅಂದಾಗ ಈಗ ನಾವು ಎಂದೂ ಸಹ ಕಾನೂನನ್ನ ಮುರಿಯಬಾರದು. ಒಂದು ವೇಳೆ ನಾವು ಕಾನೂನನ್ನ ಹೇಗೆ ಕಾನೂನುಬದ್ಧವಾದ ರಾಜ್ಯವನ್ನ ನಾವು ಹೇಗೆ ನಡೆಸುವಂತಹ ರಾಜರಾಗ್ತೀವಿ ಅಲ್ವಾ? ಮುಂದೆ ನಾವು ಸತ್ಯುಗದ ರಾಜರು ಆಗೋ ಅಂಥವ್ರು ನಾವೇ ಈಗ ಕಾನೂನನ್ನ ಮುರಿದ್ರೆ ಹೆಂಗೆ ಅಂತ ತಂದೆಯವರು ತಿಳಿಸ್ತಾ ಇದ್ದಾರೆ. ಹೇಳ್ತಾರಲ್ಲ ಗಾದೆ, ಬೇಲಿಯೇ ಹೊಲ ಮೇದಂತೆ ಅಂತ, ಆ ರೀತಿ ಆಗ್ಬಿಡತ್ತೆ. ಆದ್ದರಿಂದ ತಮ್ಮನ್ನು ತಾವು ಕಾನೂನಿನ ರಚಯಿತ ಎಂದು ತಿಳಿದು ಪ್ರತಿಯೊಂದು ಹೆಜ್ಜೆಯಲ್ಲಿ ಕಾನೂನಿನ ಅನುಸಾರವಾಗಿ, ಅಂದರೆ ಶ್ರೀಮತದ ಅನುಸಾರವಾಗಿ ನಾವು ನಡೀತಾ ಹೋಗಬೇಕು. ಎಂದೂ ಸಹ ಮನಮತ ಅಥವಾ ಪರಮತವನ್ನ ನಾವು ಬೆರೆಸಬಾರದು. ಅನ್ಯರು ಏನೇ ಹೇಳಿದ್ರೂ ಸಹ ಅವ್ರಿಗೆ ನಾವು ತಂದೆ ಶ್ರೀಮತ ಏನು ಹೇಳ್ತಾ ಇದೆಯೋ ಅದೇ ರೀತಿಯಲ್ಲಿ ನಾವು ನಡೆಸ್ಕೊಂತ ಹೋಗ್ಬೇಕು. ನಮ್ಮ ಮತ ಅಂದರೆ ನಾವು ಮನಮತ ನಮಗೆ ಅನ್ಸಿರೋದನ್ನ ನಾವು ಶ್ರೀಮತದ ಜೊತೆಗೆ ನಾವು ಮಾಡ್ಕೊತ ಹೋದ್ವಿ ಅಂತಂದ್ರೆ ನಾವು ಮಾಯೆಗೆ ವಶವಾಗಿದ್ದೀವಿ ಅಂತ ಅರ್ಥ. ಅದಕ್ಕೋಸ್ಕರ ನಾವು ಪರೀಕ್ಷಿಸುವ ಶಕ್ತಿಯನ್ನ ನಾವು ಹೆಚ್ಚಿಸ್ಕೋಬೇಕು. ಒಂದು ವೇಳೆ ನಾವು ಪರೀಕ್ಷಿಸುವ ಶಕ್ತಿಯಲ್ಲೂ ಸಹ ನಾವು ತಪ್ಪಾಗಿ ನಡೆದ್ವಿ ಅಂತಂದ್ರೆ ಅದು ನಮಗೆ ನಷ್ಟ ಆಗೋಗ್ಬಿಡತ್ತೆ. ನಮ್ಗೆ ಏನ್ ಸಿಗ್ಬೇಕು ಆ ಎಲ್ಲ ಶಕ್ತಿಗಳು ಗುಣಗಳು ನಮ್ಮಲ್ಲಿ ಸಿಗೋದಿಲ್ಲ, ಆ ಪ್ರಾರಬ್ಧ ನಮ್ಗೆ ಸಿಗೋದಿಲ್ಲ ಅಂತ ತಂದೆ ಹೇಳ್ತಾರೆ. ಅದರ ಪ್ರತಿಯಾಗಿ ನಮ್ಗೆ ಶಿಕ್ಷೆ ಸಿಗತ್ತೆ. ನಿಮಿತ್ತರಾಗಿ ನಾವು ಶ್ರೇಷ್ಠ ಆತ್ಮಗಳ ಸಹಯೋಗವನ್ನ ನಾವು ಪಡಿಬೇಕಾಗಿದೆ. ನಮ್ಗೇನಾರ ಗೊತ್ತಾಗ್ಲಿಲ್ಲ ಅಂತಂದ್ರೆ, ನಮ್ಗೇನಾರ ಕನ್ಫ್ಯೂಷನ್ ಆಯ್ತು ಅಂತಂದ್ರೆ, ಯಾರು ನಿಮಿತ್ತ ಆಗಿರ್ತಾರಲ್ಲ, ಚೆನ್ನಾಗಿ ಜ್ಞಾನವನ್ನ ತಿಳ್ಕೊಂಡಿರ್ತಾರಲ್ಲ, ಅವರ ಜೊತೆಗೆ ಕುತ್ಕೊಂಡು ಮಾತಾಡಿ ಅವರ ಸಹಯೋಗವನ್ನು, ಅವರ ಸಲಹೆಯನ್ನು ನಾವು ತಗೋಬೇಕು. ಯಾವುದು ಶ್ರೀಮತ ಆಗಿದೆ, ಯಾವುದು ಮನಮತ ಆಗಿದೆ, ಯಾವುದು ಪರಮತ ಆಗಿದೆ ಅನ್ನೋದನ್ನ ನೀವು ಪರಿಶೀಲನೆ ಮಾಡಿ ಅಂತ ತಂದೆಯವರು ನಮಗೆ ತಿಳಿಸ್ತಾರೆ. ಆಮೇಲೆ ಅದನ್ನು ಕಾರ್ಯರೂಪಕ್ಕೆ ತನ್ನಿ ಅಂತ ತಂದೆಯವರು ನಮಗೆ ತಿಳಿಸ್ತಾ ಇದ್ದಾರೆ. ಇದು ಅದಕ್ಕೆ ತಂದೆ ಹೇಳ್ತಾರೆ, ನಾವು ಸದಾ ಈಶ್ವರಿಯ ಮರ್ಯಾದೆಯ ಅನುಸಾರವಾಗೇ ನಡಿಬೇಕು ಎಂದೂ ಸಹ ಪರಮತ ಮತ್ತು ಮನಮತದಲ್ಲಿ ನಾವು ಬರಬಾರ್ದು ಅಂತ ತಂದೆಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ.
ಪರಮತ ಮನ್ಮತ.
ಅಚ್ಚ, ಓಂ ಶಾಂತಿ.
ಓಂ ಶಾಂತಿ.